ಬಿಗ್ ಬಾಸ್ ಬಗ್ಗೆ ಗಿಲ್ಲಿ ಕಾವ್ಯ ಗೆಲ್ತಾರೆ ಅನ್ಸುತ್ತೆ. ಬಟ್ ನೋಡ್ಬೇಕು, ಅಶ್ವಿನಿ ಮ್ಯಾಮ್ ಅಂದ್ರೆ ನಮ್ಗೆ ಅಷ್ಟೊಂದು ಇಷ್ಟ ಇಲ್ಲ. ಮೇನ್ ಗಿಲ್ಲಿ ಕಾವ್ಯ. ಬಿಗ್ ಬಾಸ್ ನೋಡ್ತಾ ಇರೋದೇ ನಾವು ಗಿಲ್ಲಿ ಕಾವ್ಯ ಇಂದ.
ಏನಕ್ಕೆ ಗಿಲ್ಲಿ ಕಾವ್ಯ?
ಅವ್ರು ಚೆನ್ನಾಗಿ ಆಡ್ತಾ ಇದಾರೆ, ಅದರಿಂದ ನಮ್ಗೆ ತುಂಬಾ ಇಷ್ಟ. ಅವ್ರು ಕಾಮಿಡಿ ಮಾಡ್ತಾ ಇರೋದು, ಕಾಮಿಡಿ ಮಾಡೋದು ಅದೆಲ್ಲ ಪೇರ್ ಚೆನ್ನಾಗಿದೆ. ಸೊ ಗಿಲ್ಲಿ ಕಾವ್ಯನೇ ನಮ್ಗೆ ಇಷ್ಟ.
ಆಗ ನಿನ್ನೆ ಆಕ್ಚುಲಿ ಕಾವ್ಯ ಇವಳು ಧ್ರುವಂತ್ ಮೇಲೆ ಗಿಲ್ಲಿ ಕಾವ್ಯ ಅಂತ ಕರಿಬೇಡ ಅಂದ್ಬಿಟ್ಟು ರೊಚ್ಚಿಗೆದ್ದಿದ್ರು.
ಹೌದು, ಕಾವ್ಯ ಅವರ ಅಂತ ಹೇಳಿದಕ್ಕೆ ಇದ್ ಮಾಡಿದ್ರು.
ಹ್ಮ್.
ಬಟ್ ಅವ್ರು ಮಾತಾಡಿದ್ರು, ಧ್ರುವಂತ್ ಮಾತಾಡಿದ್ದು ತುಂಬಾ ತಪ್ಪು. ಅದು ಆತರ ಮಾತಾಡ್ಬಾರ್ದು, ಅವ್ರ ಕ್ಯಾರೆಕ್ಟರ್ ಬಗ್ಗೆ ಸ್ವಲ್ಪ ಇದಾಗುತ್ತೆ.
ಹ್ಮ್.
ಬಟ್ ಅಂದ್ರೆ ಚೆನ್ನಾಗ್ ಆಡ್ತಾ ಇದಾರೆ ಕಾವ್ಯ.
ಹ್ಮ್.
ವಿನ್ನರ್ ಆಗ್ಬೇಕಂದ್ರೆ ನಮ್ಗೆ Gilli and Kavya winner runner ಅಂದ್ರೆ ಅವರಿಬ್ರು.
hmm. ಇನ್ನು ಗಿಲ್ಲಿಗೆ Risha gowda ಹೊಡೆದ್ಬಿಟ್ಟಿದ್ಲು, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಹೌದು, ಅದ್ರ ಬಗ್ಗೆ ನಾವು ಅನ್ಕೊಂಡಿದ್ವಿ ಅವತ್ತೇ ಅವ್ರನ್ನ ಕರ್ಸ್ಬಿಡ್ತಾರೆ ಈಚೆ ಅಂತ ಅನ್ಕೊಂಡಿದ್ವಿ.
ಹ್ಮ್.
ಬಟ್ ರಿಷಾನು ತುಂಬಾ ಇದ್ ಮಾಡ್ತಾ ಇದಾರೆ. ಬಟ್ ಅದು ಆಗಿಲ್ಲ, ನಾವ್ ಅನ್ಕೊಂಡಿರೋ ತರ ಆಗ್ಲಿಲ್ಲ. ನಾವೆಲ್ಲ ಮಾತಾಡ್ತಾ ಇದ್ವಿ ಮಸ್ತ್, ಬಟ್ ಬಂದ್ಬಿಡ್ತಾರೆ ಅವ್ರ ಈಚೆ ಕಳಿಸ್ಬಿಡ್ತಾರೆ ಬಿಗ್ ಬಾಸ್ ಇಂದ.
ಹ್ಮ್.
ಕೈ ರೂಲ್ಸ್ ಇರೋದು ಬಿಗ್ ಬಾಸ್ ಅಲ್ಲಿ ಯಾರ ಮೇಲೂ ಕೈ ಮಾಡ್ಬಾರ್ದು ಅಂತ ಇದ್ದಿದ್ದು. ಬಟ್ ಅವ್ರು ಹೊಡೆದಿರ್ತಾರೆ, ಆದ್ರೂ ಅದಕ್ಕೇನು ಆಕ್ಷನ್ ತಗೊಂಡಿಲ್ಲ ಬಿಗ್ ಬಾಸ್ ಕಡೆಯಿಂದ. ಸೊ ನಮ್ಗೆ ಅದೊಂದ್ ಸ್ವಲ್ಪ ನೋವಿದೆ.
ಹ್ಮ್ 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 ಹ್ಮ್.
ಬಿಟ್ರೆ
ಇವತ್ತು ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೋಬಹುದು ಅಂತೀರಾ ಅವ್ರಿಗೆ?
ಎಸ್ ಸರ್, ಅದು ಪಕ್ಕ ತಗೊಂತಾರೆ ಅನ್ಕೊಂಡಿದೀನಿ. ಅದ್ರ ಬಗ್ಗೆ ಅವ್ರು ಮಾತಾಡ್ಲೇಬೇಕು.
ಹ್ಮ್.
ಸುದೀಪ್ ಅವರು ಮಾತಾಡ್ ಸರ್, ಮಾತಾಡ್ಲೇಬೇಕು ಅವರು, ಅದ್ರ ಬಗ್ಗೆ ಮಾತಾಡ್ಲೇಬೇಕು.
ಹ್ಮ್. ಹ್ಮ್ ಹ್ಮ್.
ಅದು 100% ನಾವು ಅದಕ್ಕೋಸ್ಕರನೇ ವೇಟ್ ಮಾಡ್ತಾ ಇರ್ತೀವಿ.
ಹ್ಮ್. ಇನ್ನು Ashwini gowda ಅವ್ರ ಬಗ್ಗೆ ಏನ್ ಅನ್ಸುತ್ತಕ್ಕ ನಿಮ್ಗೆ?
ಅಶ್ವಿನಿ ಬಗ್ಗೆ, ಮೇಡಮ್ ಬಗ್ಗೆ ನಾವೇನು ಮಾತಾಡಕ್ಕೆ ಆಗಲ್ಲ. ಬಟ್ ಓಕೆ, ಅವ್ರ ಬಗ್ಗೆ ನಾವು ಜಾಸ್ತಿ ಇಂಟ್ರೆಸ್ಟ್ ಇಲ್ಲ.
ಹ್ಮ್.
ಅಶ್ವಿನಿ ಮ್ಯಾಮ್ ಬಗ್ಗೆ ನಮ್ಗೇನು ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ.
ಓಕೆ ಅಕ್ಕ, thanks. ನೀವು.